ಯತ್ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೇ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಧರ್ಮಾಬ್ಧಿಸಂಭೂತಃ ಸದ್ಗೋಗಣವಿಜೃಂಭಿತಃ ಸತ್ಯಸಂಕಲ್ಪಕಲ್ಪದ್ರುಃ ಕಲ್ಪಯೇತ್ ಕಾಮಧುಂ ಮಮ. ಸತ್ಯಸಂಕಲ್ಪವಾರ್ಧ್ಯುತ್ಥಃ ಸತ್ಯಸಂತುಷ್ಟಚಂದ್ರಮಾಃ ಪ್ರಾರ್ಥಿತಾಶೇಷದಾತಾ ಚ ಭಕ್ತವೃಂದಸ್ಯ ನಿತ್ಯದಾ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಪರಮಪಾವನವಾದ ಧನ್ವಂತರಿಯ ಮುಖ್ಯ ಪ್ರಾಣದೇವರ ಸತ್ಯಸಂಕಲ್ಪತೀರ್ಥ ಶ್ರೀಪಾದಂಗಳವರ ಸತ್ಯಸಂತುಷ್ಟತೀರ್ಥ ಶ್ರೀಪಾದಂಗಳವರ ಸನ್ನಿಧಾನ, ಸತ್ಯಸಂತುಷ್ಟತೀರ್ಥ ಶ್ರೀಪಾದಂಗಳವರ ಆರಾಧನೆಯ ಪ್ರಸಂಗ. ಸತ್ಯಸಂತುಷ್ಟ ತೀರ್ಥರು, ಸತ್ಯಸಂಕಲ್ಪ ತೀರ್ಥರು ವಿಶೇಷವಾಗಿ ಯಾವ ಭಗವಂತನ ಧನ್ವಂತರಿಯ ಉಪಾಸನೆಯನ್ನು ಪೂಜೆಯನ್ನು ಮಾಡ್ತಾ ಇದ್ದಾರೆ ಮುಖ್ಯವಾಗಿ, ಅಂತಹ ಭಗವಂತನ ಮಹಿಮೆಯನ್ನು ಸ್ವಲ್ಪ ತಿಳಿಯುವ ಪ್ರಯತ್ನ ಮಾಡೋಣ. ನಿಜವಾಗಿ ಆ ಭಗವಂತನ ಪೂಜೆಯನ್ನು ಮಾಡುವ ಮಹಾನುಭಾವರು ಅವರೇ, ಅವರ ಪರವಾಗಿ ಅರ್ಚಕರು ಪೂಜೆ ಮಾಡೋದು. ಅಂತಹ ಧನ್ವಂತರಿಯ ಮಹಿಮೆಯನ್ನು ಸ್ಮರಿಸಿಕೊಂಡು ಧನ್ವಂತರಿಯ, ವಾಯುದೇವರ ಹಾಗೂ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗೋಣ. ಸತ್ಯಸಂಕಲ್ಪತೀರ್ಥ ಶ್ರೀಪಾದಂಗಳವರ ಗುರುಗಳಾದ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ತಿಳಿಸುವಂತೆ ಧನ್ವಂತರಿ ಎಂಬುದಾಗಿ ಭಗವಂತನನ್ನ ಕರೆದದ್ದು ನಮ್ಮೆಲ್ಲರ ಪಾಪಗಳ ಪರಿಹಾರವನ್ನು ಮಾಡುತ್ತಾನೆ ಅನ್ನುವುದಕ್ಕಾಗಿ. ಧನ್ವಂತರಿರ್ಭಗವಾನ್ ಪಾತ್ ವಪಥ್ಯಾತ್. ಜೀವನದಲ್ಲಿ ಯಾವಾಗಲೂ ಪಥ್ಯವಾದ ಆಹಾರ ವಿಹಾರಗಳನ್ನೇ ಸೇವನೆ ಮಾಡ್ತಾ ಇದ್ರೆ, ಪಥ್ಯ ಆಹಾರದ ಸೇವನೆ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ವಿಹಾರವನ್ನು ಮಾಡ್ತಾ ಇದ್ರೆ ರೋಗಗಳೇ ಬರೋದಿಲ್ಲ. ಹಾಗಾದರೆ ರೋಗಗಳಿಂದ ನಾವೆಲ್ಲ ದೂರ ಇರಬೇಕು ಅಂತಾದರೆ, ಆರೋಗ್ಯವಂತರಾಗಬೇಕಾದರೆ ಅಪಥ್ಯವಾದ ಆಹಾರ ಸೇವನೆ ಇರಬಾರದು, ಪಥ್ಯವಾದ ಆಹಾರದ ಸೇವನೆ ಇರಬೇಕು. ಅದನ್ನು ಮೊದಲು ಧನ್ವಂತರಿ ನಮಗೆ ಅನುಗ್ರಹ ಮಾಡಬೇಕು ಅಂತ ಭಾಗವತದಲ್ಲಿ ಪ್ರಾರ್ಥನೆ ಮಾಡಿದ್ದುಂಟು. ಧನ್ವಂತರಿರ್ ಭಗವಾನ್ ಪಾತು ಅಪಥ್ಯಾತ್. ಅಪಥ್ಯವಾದ ಆಹಾರದ ಸೇವನೆಯನ್ನು ಮಾಡಿದರೆ ಅದು ಅನ್ನವಾಗಿರಬಹುದು, ನೀರಾಗಿರಬಹುದು, ಗಾಳಿಯಾಗಿರಬಹುದು, ಯಾವುದೇ ರೀತಿಯ ಅಪಥ್ಯವಾದ ಅನಾರೋಗ್ಯಕರವಾದ ಆಹಾರದ ಸೇವನೆಯನ್ನು ಮಾಡಿ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳದಂತೆ, ರೋಗಕ್ಕೆ ಸ್ವಾಗತ ಹೇಳದಂತೆ ನಮ್ಮನ್ನು ನಾವು ಕಾಪಾಡಿಕೊಳ್ಳಬೇಕಾದರೆ ಧನ್ವಂತರಿ ನಮಗೆ ಚೆನ್ನಾಗಿ ಪ್ರೇರಣೆಯನ್ನು ಮಾಡಲಿ, ಪ್ರಚೋದನೆಯನ್ನು ಮಾಡಲಿ ಅಂತ. ಪ್ರಸಿದ್ಧರಾದ ಲೌಕಿಕ ವೈದ್ಯರಾದರೆ ಅವರ ಮನೆಯಲ್ಲಿ ಅವರಿರ್ತಾರೆ, ರೋಗಿಗಳು ತಮ್ಮ ಮನೆಯಲ್ಲಿ ತಾವಿರ್ತಾರೆ. ಏನೋ ಕಾರಣಕ್ಕಾಗಿ ರೋಗವಾದರೆ ವೈದ್ಯರ ಹತ್ತಿರ ಹೋದಾಗ ಔಷಧಿಗಳನ್ನು ಕೊಟ್ಟು ಉಪಚಾರ ಮಾಡಬಹುದು. ನಿಮ್ಮ ಮನೆಯಲ್ಲಿ ನೀವು ಆಹಾರ ಸೇವನೆ ಮಾಡುವಾಗ ತಪ್ಪಾಗಿ ಸೇವನೆ ಮಾಡಬಾರದು. ಯಾವುದನ್ನು ಎಷ್ಟು ಸೇವಿಸಬೇಕೋ ಅಷ್ಟೇ ಸ್ವೀಕಾರ ಮಾಡಬೇಕು. ಯಾವ ಆಹಾರ, ಯಾವಾಗ, ಎಷ್ಟು.
ಅದೇ ಆಹಾರವನ್ನು ಅದೇ ಹೊತ್ತಿನಲ್ಲಿ ಅಷ್ಟೇ ಸೇವನೆ ಮಾಡಬೇಕು ಅಂತ ಕಂಟ್ರೋಲ್ ಮಾಡುವುದಕ್ಕೆ ವೈದ್ಯರಿಗಾಗೋದಿಲ್ಲ. ಹೇಳಬಹುದು, ಹಾಗೆ ಮಾಡ್ತೀರಾ, ಮಾಡೋದಿಲ್ವಾ, ಮಾಡದೇ ಇದ್ದರೂ ನಿಮ್ಮಿಂದ ಹಾಗೆ ಮಾಡಿಸಬೇಕು ಅಂತ ಒಳಗಿದ್ದು ಮನಸ್ಸಿಗೆ ಪ್ರೇರಣೆ ಮಾಡುವ ಶಕ್ತಿ ಆ ವೈದ್ಯರಿಗಿರೋದಿಲ್ಲ. ಅದು ಧಿಯೋ ಯೋನಃ ಪ್ರಚೋದಯಾತ್, ಎಲ್ಲರ ಬುದ್ಧಿಯನ್ನು ಪ್ರಚೋದನೆ ಮಾಡುವ ನಾರಾಯಣನೇ ಧನ್ವಂತರಿಯಾದದ್ದರಿಂದ ಆ ಧನ್ವಂತರಿಗೆ ಮಾತ್ರ ಅದು ಸಾಧ್ಯ ಅನ್ನೋದಕ್ಕೆ ಭಾಗವತದಲ್ಲಿ ಪ್ರಾರ್ಥನೆ ಮಾಡಿದ್ದು ಧನ್ವಂತರಿ ಭಗವಾನ್ ಪಾತ್ವಪಥ್ಯಾತ್. ಅಪಥ್ಯವಾದ ಆಹಾರದ ಸೇವನೆಯನ್ನು ಮಾಡುವ ನಾಲಿಗೆಯ ಮೇಲೆ ನಿಯಂತ್ರಣವಿಲ್ಲದಂತೆ ಆ ಆಹಾರದ ಕಡೆಗೆ ಆಕರ್ಷಿತರಾಗಿ ಅವಿಹಿತವಾದ, ನಿಷಿದ್ಧವಾದ, ಅನಾರೋಗ್ಯಕರವಾದ ಆಹಾರದ ಸೇವನೆಯತ್ತ ನಾಲಿಗೆ ಮುಂದೆ ಹೋಗದಿರಲಿ. ಆ ರೀತಿ ನಮ್ಮ ಬುದ್ಧಿಗೆ ಸರಿಯಾದ ಪ್ರಚೋದನೆಯನ್ನ ಮಾಡಬೇಕು ಅಂತ ಧನ್ವಂತರಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡದ್ದುಂಟು. Dhanvantari ಭಗವಾನ್ ಪಾತ್ವಪಥ್ಯಾತ್. ಆ ಪ್ರಾರ್ಥನೆಯನ್ನು ನಾವೆಲ್ಲ ನಿತ್ಯದಲ್ಲಿ ಮನಸ್ಸಿನಲ್ಲಿ ಮಾಡಬೇಕು. ಧನ್ವಂತರಿಯ ಸನ್ನಿಧಾನದಲ್ಲಿ ಬಂದಾಗಲೂ ಸರಿ, ಮನೆಯಲ್ಲಿದ್ದಾಗಲೂ ಸರಿ, ಅಪಥ್ಯ ಆಹಾರದಿಂದ ನಮ್ಮನ್ನು ರಕ್ಷಿಸು ಅಂತ, ಆರೋಗ್ಯಕ್ಕಾಗಿ. ಇದು ಲೌಕಿಕ ಆರೋಗ್ಯ, ದೈಹಿಕ ಆರೋಗ್ಯ ಜೊತೆಗೆ ನಮ್ಮ ಮಾನಸಿಕ ಆರೋಗ್ಯ, ಆತ್ಮ ಸಂಬಂಧಿಯಾದ ಆರೋಗ್ಯ, ಅದಕ್ಕಾಗಿಯೂ ಅಪಥ್ಯ ಆಹಾರ ಸೇವನೆಯಿಂದ ನಮ್ಮನ್ನ ರಕ್ಷಣೆ ಮಾಡುವಂತ ಧನ್ವಂತರಿಗೆ ಕೇಳಬೇಕು.